ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಹೀರೋಗಳು ಅಂದ್ರೆ ನಮ್ಗೆ ಕೆಲವು ಹೆಸರುಗಳು ತಕ್ಷಣ ನೆನಪಿಗೆ ಬರುತ್ತೆ ಅಲ್ವಾ? ಆದ್ರೆ ಕೆಲವರು ಎಲೆಮರೆಕಾಯಿಯ ಹಾಗೆ ಇದ್ದು ನಮ್ಮ ನಾಡಿನ ಕಥೆಯನ್ನೇ ಬದಲಿಸ್ಬಿಟ್ಟಿರ್ತಾರೆ. ಅವರ ಬಗ್ಗೆ ನಮಗೆ ಹೆಚ್ಚೇನೂ ಗೊತ್ತೇ ಇರಲ್ಲ. ಇವತ್ತು ನಾವು ಅಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡೋಣ. ಅವರ ಜೀವನ ನಮ್ಮ ನಾಡಿನ ಇತಿಹಾಸವನ್ನೇ ಅಕ್ಷರಶಃ ಹೊಸದಾಗಿ ಬರೆಯಿತು ಅಂತ ಹೇಳಬಹುದು. ಇಲ್ಲಿ ನೋಡಿ, ಬಿಳಿ ಕನ್ನಡಿಗ. ಇದನ್ನ ಕೇಳಿದ್ರೆ ಏನನ್ಸುತ್ತೆ? ಒಬ್ಬ ಇಂಗ್ಲಿಷ್ ವ್ಯಕ್ತಿ, ಹುಟ್ಟಿನಿಂದ ಬ್ರಿಟಿಷರು, ಆದರೆ ಅವರನ್ನ ಜನ ಪ್ರೀತಿಯಿಂದ ಬಿಳಿ ಕನ್ನಡಿಗ ಅಂತ ಕರೀತಾರೆ. ವಾವ್! ಈ ಹೆಸರು ಕೇಳ್ದ ತಕ್ಷಣನೇ ಕುತೂಹಲ ಶುರುವಾಗತ್ತೆ ಅಲ್ವಾ? ಯಾರಿವ್ರು? ಯಾಕೆ ಹೀಗೊಂದು ಹೆಸರು ಬಂತು? ಇದರ ಹಿಂದಿನ ಕತೆ ಏನು?
ಸೊ ಆ ಬಿಳಿ ಕನ್ನಡಿಗ ಬೇರೆ ಯಾರೂ ಅಲ್ಲ, ಅವರೇ ಬೆಂಜಮಿನ್ ಲೂಯಿಸ್ ರೈಸ್. ನೋಡಿ, 1836ರಿಂದ 1927ರವರೆಗೆ ಬದುಕಿದ್ದವರು. ಹುಟ್ಟಿದ್ದು ಇಂಗ್ಲೆಂಡ್ನಲ್ಲಿ, ಆದ್ರೆ ಅವರ ಮನಸ್ಸು, ಅವರ ಕೆಲಸ ಎಲ್ಲವೂ ಕನ್ನಡ ಮಣ್ಣಿಗಾಗಿಯೇ ಮೀಸಲಾಗಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಇವತ್ತು ಅವರನ್ನ ಮೈಸೂರು ಶಾಸನಶಾಸ್ತ್ರದ ಪಿತಾಮಹ ಅಂತಲೇ ಕರಿತೀವಿ. ಬನ್ನಿ, ಅವರ ಈ ಅದ್ಭುತ ಕಥೆಯನ್ನ ಒಂದೊಂದಾಗಿ ಬಿಚ್ಚಿಡೋಣ.
ಹಾಗಿದ್ರೆ ಮೊದಲನೇ ಭಾಗ ನೋಡೋಣ, ಅವರ ಕನ್ನಡದ ಪಾಲನೆ. ಎಲ್ರಿಗೂ ಬರೋ ಮೊದಲನೇ ಪ್ರಶ್ನೆನೇ ಇದು ಅಲ್ವಾ? ಒಬ್ಬ ಇಂಗ್ಲಿಷ್ ವ್ಯಕ್ತಿಗೆ ಕನ್ನಡದ ಮೇಲೆ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಅಭಿಮಾನ ಹುಟ್ಟಿದ್ದು ಹೇಗೆ? ಇದ್ರ ಉತ್ತರ ಅವರ ಬಾಲ್ಯದಲ್ಲೇ ಅಡಗಿದೆ. ಅವರ ಪರಿಸರವೇ ಕನ್ನಡಮಯವಾಗಿತ್ತು. ಅವರ ತಂದೆ ಬೆಂಜಮಿನ್ ರೈಸ್ ಒಬ್ಬ ಧರ್ಮಬೋಧಕರಾಗಿದ್ರು. ಅವರು ಇಲ್ಲಿನ ಜನನ ಜೊತೆ ಮಾತಾಡ್ಬೇಕು ಅಂದ್ರೆ ಕನ್ನಡ ಕಲ್ಲೇಬೇಕಿತ್ತು, ಸೊ ಅವರು ಕಲ್ತ್ರು. ಅವರ ತಾಯಿ ಸ್ಥಳೀಯ ಮಕ್ಕಳಿಗೆ ಪಾಠ ಹೇಳ್ಕೊಡೋಕೆ, ಗಂಡನಿಗೆ ಸಹಾಯ ಮಾಡೋಕೆ ಅಂತ ಕನ್ನಡ ಕಲ್ತ್ರು. ಇನ್ನು ನಮ್ಮ ಬಿ.ಎಲ್. ರೈಸ್ ಅವರು 1836ರಲ್ಲಿ ಹುಟ್ಟಿದ್ದೇ ಬೆಂಗಳೂರಿನಲ್ಲಿ. ಅಂದ್ರೆ ಹುಟ್ಟಿನಿಂದಲೇ ಅವರ ಕಿವಿಗೆ ಬಿದ್ದಿದ್ದು ಕನ್ನಡ. ಇದು ಪುಸ್ತಕ ಓದಿ ಬಂದ ಪ್ರೀತಿಯಲ್ಲ, ಇದು ಅವರ ಮನೆಯ ಭಾಷೆಯಾಗಿತ್ತು. ಅಕ್ಷರಶಃ ಅವರ ತಾಯ್ನುಡಿಯಾಗಿತ್ತು. ಅವರ ಜೀವನದ ಹಾದಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. 1836ರಲ್ಲಿ ಬೆಂಗಳೂರಿನಲ್ಲಿ ಹುಟ್ಟಿದ್ರು. ಪ್ರಾಥಮಿಕ ಶಿಕ್ಷಣದ ನಂತರ ಹೈಯರ್ ಸ್ಟಡೀಸ್ಗಾಗಿ ಇಂಗ್ಲೆಂಡ್ನ ಹ್ಯಾರೋಗೆ ಹೋದ್ರು. ಆದ್ರೆ ನೋಡಿ, 1860ರಲ್ಲಿ ವಾಪಸ್ ಬೆಂಗಳೂರಿಗೆ ಬರ್ತಾರೆ. ಯಾಕೆ? ಮೈಸೂರು ಶಿಕ್ಷಣ ಇಲಾಖೆಯಲ್ಲಿ ಒಂದು ಕೆಲ್ಸಕ್ಕೋಸ್ಕರ. 5 ವರ್ಷದಲ್ಲಿ 1865ರಲ್ಲಿ ಅವರಿಗೆ ಮೈಸೂರು ಮತ್ತು ಕೊಡಗಿನ ಶಾಲಾ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಸಿಗುತ್ತೆ. ಇದೇ ಹುದ್ದೆ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿದ್ದು. ಕರ್ನಾಟಕದ ಇತಿಹಾಸಕ್ಕೆ ಒಂದು ಹೊಸ ಬಾಗಿಲನ್ನೇ ತೆರೆದಿದ್ದು.
ಸರಿ, ಈಗ ಎರಡನೇ ಭಾಗಕ್ಕೆ ಹೋಗೋಣ, ಮಹಾನ್ ಶಾಸನಗಳ ಅನ್ವೇಷಣೆ. ಇಲ್ಲಿಂದ ಶುರುವಾಗಿದ್ದು ರೈಸ್ ಅವರ ಜೀವನದ ಅತ್ಯಂತ ಪ್ರಮುಖ ಅಧ್ಯಾಯ. ಒಂದು ಚಿಕ್ಕ ಕುತೂಹಲ ಹೇಗೆ ಒಂದು ಬೃಹತ್ ಐತಿಹಾಸಿಕ ಮಿಷನ್ ಆಗಿ ಬದಲಾಯಿತು ಅನ್ನೋ ಕಥೆ ಇದು. ಯೋಚನೆ ಮಾಡಿ, ಶಾಲಾ ಇನ್ಸ್ಪೆಕ್ಟರ್ ಆಗಿ ಅವರು ಊರಿಂದ ಊರಿಗೆ ಪ್ರಯಾಣ ಮಾಡ್ತಾನೇ ಇರ್ಬೇಕಿತ್ತು. ಆಗ ಎಲ್ಲೆಲ್ ನೋಡಿದ್ರೂ ಅವ್ರಿಗೆ ಕಣ್ಣಿಗೆ ಬೀಳ್ತಿದ್ದಿದ್ದು ಹಳೇ ಕಾಲದ ಕಲ್ಲುಗಳು, ನಿಗೂಢ ಶಿಲಾಶಾಸನಗಳು, ಅವುಗಳ ಮೇಲೆ ಯಾರೋ ಎಂದೋ ಕೆತ್ತಿಹೋದ ಅಕ್ಷರಗಳು. ಬೇರೆಯವರೆಲ್ಲ ಅದೇನೋ ಹಳೇ ಕಲ್ಲು ಅಂತ ಸುಮ್ನಾಗ್ತಿದ್ರೆ ರೈಸ್ ಅವರಲ್ಲಿ ಒಂದು ಕುತೂಹಲ ಕೆರಳಿತು. ಆ ಕಡೆಗಣಿಸಲ್ಪಟ್ಟ ಕಲ್ಲಿನ ಬರಹಗಳೇ ಅವರ ಜೀವನದ ಗುರಿಯಾಗಿ ಬದಲಾದವು. ಎಷ್ಟು ಶಾಸನಗಳು ಅಂತೀರಾ? ಇಲ್ಲಿದೆ ನೋಡಿ ಆ ಸಂಖ್ಯೆ, 8,869, 8,869. ಅಬ್ಬಾ, ನಂಬೋಕಾಗತ್ತಾ? ಒಬ್ಬ ವ್ಯಕ್ತಿ ತನ್ನ ಇಡೀ ಜೀವನದಲ್ಲಿ ಇಷ್ಟೊಂದು ಶಾಸನಗಳನ್ನ ಹುಡುಕಿ ಅದನ್ನ ದಾಖಲಿಸಿದ್ದಾರೆ. ಈ ಒಂದೇ ಒಂದು ನಂಬರ್ ಇದೆಯಲ್ಲ, ಇದು ಅವರ ಪರಿಶ್ರಮಕ್ಕೆ, ಅವರ ಡೆಡಿಕೇಶನ್ಗೆ ಅತಿ ದೊಡ್ಡ ಸಾಕ್ಷಿ. ಹಾಗಿದ್ರೆ ಈ ಎಲ್ಲಾ ಶಾಸನಗಳನ್ನ ಅವರು ಏನ್ ಮಾಡಿದ್ರು? ಅದರ ಫಲವೇ ಎಪಿಗ್ರಾಫಿಯಾ ಕರ್ನಾಟಕ. ಇದೊಂದು ಪುಸ್ತಕ ಸರಣಿ. ಇದು ಸುಮ್ನೆ ಕಲ್ಲಿನ ಮೇಲಿನ ಬರಹಗಳ ಸಂಗ್ರಹ ಅಲ್ಲ, ಇದು ನಮ್ಮ ಕರ್ನಾಟಕದ ಮರ್ತೋಗಿದ್ದ ಇತಿಹಾಸದ ಜೀವಂತ ದಾಖಲೆ. ಒಟ್ಟು 12 ಬೃಹತ್ ಸಂಪುಟಗಳಲ್ಲಿ 8,869 ಶಾಸನಗಳನ್ನ ಸಂಗ್ರಹಿಸಿ, ಭಾಷಾಂತರಿಸಿ ಪ್ರಕಟಿಸಿದ್ರು. ಇದರಿಂದ ನಮ್ಮ ನಾಡಿನ ನಿಜವಾದ ಕಥೆ ಜಗತ್ತಿನ ಮುಂದೆ ಬಂತು. ಇದು ಕರ್ನಾಟಕ ಇತಿಹಾಸದ ತಳಹದಿ ಅಂತಾನೆ ಹೇಳಬಹುದು. ಆದ್ರೆ ಈ ಕೆಲ್ಸ ಅಂದುಕೊಂಡಷ್ಟು ಸುಲಭವಾಗಿರ್ಲಿಲ್ಲ. ಅವರ ವಿಧಾನವನ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ಮೊದಲನೇದು ಸಮೀಕ್ಷೆ, ಅಂದ್ರೆ ತಮ್ಮ ಬಿಳಿ ಕುದುರೆ ಮೇಲೆ ಕೂತು ಊರೂರು ಸುತ್ತಿ ಶಾಸನ ಎಲ್ಲಿದೆ ಅಂತ ಹುಡುಕೋದು. ಎರಡನೇದು ನಕಲು ಮಾಡೋದು, ಕಲ್ಲಿಗೆ ಒಂದು ಚೂರು ಡ್ಯಾಮೇಜ್ ಆಗದ ಹಾಗೆ ಅದರ ಮೇಲಿನ ಬರಹವನ್ನ ಪೇಪರ್ಗೆ ಕಾಪಿ ಮಾಡೋದು. ಮೂರನೇದು ಅರ್ಥೈಸೋದು, ಹಳೆಗನ್ನಡ, ಬೇರೆ ಬೇರೆ ಪ್ರಾಚೀನ ಲಿಪಿಗಳನ್ನ ಅರ್ಥ ಮಾಡ್ಕೊಂಡು ಅದ್ರಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದು. ಕೊನೆಗೆ ಅದನ್ನೆಲ್ಲ ಒಟ್ಟು ಸೇರಿಸಿ ಎಡಿಟ್ ಮಾಡಿ ಪ್ರಕಟಿಸೋದು. ಇದು ಕೆಲ್ಸ ಅಲ್ಲ, ಇದೊಂದು ತಪಸ್ಸು. ಸರಿ, ಈಗ ಮೂರನೇ ಭಾಗ, ಕರ್ನಾಟಕದ ಇತಿಹಾಸ ಅನಾವರಣ. ರೈಸ್ ಅವ್ರ ಕೆಲ್ಸ ಬರೀ ಶಾಸನಗಳನ್ನ ಒಟ್ಟು ಮಾಡೋದಕ್ಕೆ ಸೀಮಿತವಾಗಿರ್ಲಿಲ್ಲ. ಅದರ ಪರಿಣಾಮ ಇದೆಯಲ್ಲ, ಅದು ಅದಕ್ಕಿಂತ ತುಂಬಾನೇ ದೊಡ್ಡದು. ಅವರು ನಮ್ಮ ಇತಿಹಾಸವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸ್ಬಿಟ್ರು. ಹೇಗೆ ಅಂತ ನೋಡೋಣ ಬನ್ನಿ. ಈ ಬದಲಾವಣೆ ಎಷ್ಟು ದೊಡ್ಡದು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ಈ ಹೋಲಿಕೆ ನೋಡಿ. ರೈಸ್ ಅವರಿಗಿಂತ ಮೊದ್ಲು ನಮ್ಮ ಇತಿಹಾಸ ಅಂದ್ರೆ ಏನು? ಅದು ಹೆಚ್ಚಾಗಿ ಪುರಾಣಗಳು, ಬಾಯಿಂದ ಬಾಯಿಗೆ ಹರಿದು ಬಂದ ಕಥೆಗಳ ಮೇಲೆ ನಿಂತಿತ್ತು. ಆದ್ರೆ ರೈಸ್ ಬಂದ ನಂತರ ಇತಿಹಾಸ ಅಂದ್ರೆ ಸಾಕ್ಷಿ, ಪರಿಶೀಲಿಸಬಹುದಾದ ದಿನಾಂಕ ಇರೋ, ಕಣ್ಣಿಗೆ ಕಾಣೋ ಭೌತಿಕ ಪುರಾವೆಗಳ ಮೇಲೆ ನಿಂತ ಇತಿಹಾಸ ಶುರುವಾಯಿತು. ಅಲ್ಲಿವರೆಗೂ ಕಥೆಯಾಗಿದ್ದ ಇತಿಹಾಸಕ್ಕೆ ಅವರು ಒಂದು ವೈಜ್ಞಾನಿಕ ಅಡಿಪಾಯ ಹಾಕಿಕೊಟ್ರು.
ಅವರ ಕೆಲವು ಪ್ರಮುಖ ಸಂಶೋಧನೆಗಳನ್ನ ನೋಡಿದ್ರೆ ದಂಗಾಡುತ್ತೆ. ಉದಾಹರಣೆಗೆ, ಸಾಮ್ರಾಟ್ ಅಶೋಕನ ಶಾಸನಗಳು ನಮ್ಮ ಕರ್ನಾಟಕದಲ್ಲೂ ಇವೆ ಅಂತ ಜಗತ್ತಿಗೆ ಮೊದಲ ಬಾರಿಗೆ ತೋರಿಸಿದ್ದೇ ಬಿ.ಎಲ್. ರೈಸ್. ಅಷ್ಟೇ ಅಲ್ಲ, ಚಂದ್ರಗುಪ್ತ ಮೌರ್ಯ ಮತ್ತು ಶ್ರವಣಬೆಳಗೊಳದ ನಡುವೆ ಒಂದು ಸಂಬಂಧ ಇದೆ ಅನ್ನೋದಕ್ಕೆ ಪುರಾವೆಗಳನ್ನ ಪತ್ತೆ ಹಚ್ಚಿದ್ರು. ಇದ್ರಿಂದ ಏನಾಯ್ತು ಗೊತ್ತಾ? ನಮ್ಮ ಇತಿಹಾಸದ ಟೈಮ್ಲೈನ್ ಸಾವಿರಾರು ವರ್ಷಗಳಷ್ಟು ಹಿಂದಕ್ಕೆ ಹೋಯ್ತು. ಜೊತೆಗೆ 1890ರಲ್ಲಿ ಅವರೇ ಶಿಫಾರಸು ಮಾಡಿ ಮೈಸೂರು ಪುರಾತತ್ವ ಇಲಾಖೆಯನ್ನ ಸ್ಥಾಪಿಸಿ ಅದರ ಮುಖ್ಯಸ್ಥರೂ ಆದ್ರು. ಇಷ್ಟೇ ಅಲ್ಲ, ಅವರ ಕೊಡುಗೆ ಶಾಸನಗಳನ್ನೂ ಮೀರಿತು. ಮೈಸೂರು ಗೆಜೀಟಿಯರ್ಗಳು ಅಂತ ಕೇಳಿದಿರಾ? ಆ ಕಾಲದ ಇತಿಹಾಸ, ಸಂಸ್ಕೃತಿ, ಆಡಳಿತ ಎಲ್ಲದರ ಬಗ್ಗೆ ಸಮಗ್ರ ಮಾಹಿತಿ ಇರೋ ದಾಖಲೆಗಳವು. ಅದನ್ನ ರೂಪಿಸಿದ್ದು ಇವರೇ. ಅಷ್ಟೇ ಯಾಕೆ, ಈ ಪ್ರಾಂತ್ಯದಲ್ಲಿ ನಡೆದ ಮೊದಲ ವ್ಯವಸ್ಥಿತ ಜನಗಣತಿ, ಅಂದ್ರೆ ಫಸ್ಟ್ ಸೆನ್ಸಸ್ ರಿಪೋರ್ಟ್, ಅದರ ನೇತೃತ್ವ ವಹಿಸಿದ್ದು ರೈಸ್ ಅವರೇ. ಜೊತೆಗೆ ಬಿಬ್ಲಿಯೋಥೀಕಾ ಕರ್ನಾಟಿಕಾ ಅಂತ ಒಂದು ಅದ್ಭುತ ಪ್ರಾಜೆಕ್ಟ್ ಮಾಡಿದ್ರು. ತಾಳೆಗರಿಗಳಲ್ಲಿದ್ದ ನಮ್ಮ ಹಳೆ ಕನ್ನಡದ ಶ್ರೇಷ್ಠ ಕೃತಿಗಳನ್ನ ಹುಡುಕಿ ಅದನ್ನ ಎಡಿಟ್ ಮಾಡಿ ಮುದ್ರಿಸಿ ಉಳಿಸಿದ್ರು. ನಿಜವಾಗ್ಲೂ ಅವರೊಬ್ಬ ನಾಡು ಕಟ್ಟಿದ ಮಹಾನ್ ವ್ಯಕ್ತಿ. ಸರಿ, ಈಗ ಕಥೆಯ ಕೊನೆಯ ಮತ್ತು ಬಹುಶಃ ಅತ್ಯಂತ ಭಾವನಾತ್ಮಕ ಭಾಗಕ್ಕೆ ಬರೋಣ. ಕನ್ನಡದ ಮೇಲಿನ ಅವಿಚ್ಛಿನ್ನ ಪ್ರೀತಿ. ಇಷ್ಟೆಲ್ಲ ಕೆಲಸ ಮಾಡಿದ ರೈಸ್ ಅವರಿಗೆ ಕನ್ನಡ ಅಂದ್ರೆ ಬರೀ ಒಂದು ಪ್ರೊಫೆಷನಲ್ ಇಂಟ್ರೆಸ್ಟ್ ಆಗಿರ್ಲಿಲ್ಲ, ಅದು ಅವರ ಹೃದಯದ ಸಂಬಂಧವಾಗಿತ್ತು. ಇದಕ್ಕೆ ಸಾಕ್ಷಿಯಾಗಿ ಒಂದು ಮನಕಲ್ಕುವ ಘಟನೆ ನಡೆಯಿತು ಅವರ ಜೀವನದ ಕೊನೆಯ ದಿನಗಳಲ್ಲಿ. ಈ ಘಟನೆಯನ್ನ ಸ್ವಲ್ಪ ಕಲ್ಪನೆ ಮಾಡ್ಕೊಳ್ಳಿ. ವರ್ಷ 1924. ಸ್ಥಳ ಲಂಡನ್. ಅಲ್ಲಿ ಒಂದು ಅಂತಾರಾಷ್ಟ್ರೀಯ ಪ್ರದರ್ಶನ ನಡೀತಿದೆ. ತುಂಬಾನೇ ವಯಸ್ಸಾದ ಬಿ.ಎಲ್. ರೈಸ್ ನಿಧಾನವಾಗಿ ಮೈಸೂರ್ ಸ್ಟಾಲ್ ಕಡೆ ನಡ್ಕೊಂಡ್ ಬರ್ತಿದ್ದಾರೆ. ಅಲ್ಲಿ ಅವರಿಗೆ ಮೈಸೂರಿನ ಪ್ರತಿನಿಧಿ ಎಸ್.ಜಿ. ಶಾಸ್ತ್ರಿ ಸಿಗ್ತಾರೆ. ಶಾಸ್ತ್ರಿಗಳು ಇವ್ರನ್ನ ನೋಡಿ ಗೌರವದಿಂದ ಇಂಗ್ಲಿಷ್ನಲ್ಲಿ ಮಾತಾಡೋಕ್ ಶುರು ಮಾಡ್ತಾರೆ. ಆಗ ರೈಸ್ ಅವ್ರನ್ನ ನಿಲ್ಸಿ ತುಂಬು ಆರ್ದ್ರತೆಯಿಂದ ಹೇಳಿದ ಮಾತು ಇದು: ಅಯ್ಯ, ಮೊದಲು ಗಾಂಚ್ಲಿ ಬಿಟ್ಟು ಕನ್ನಡದಲ್ಲೇ ಮಾತಾಡಿ, ಮುದ್ದಾದ ಕನ್ನಡ ಕಿವಿ ಮೇಲೆ ಬಿದ್ದು ತುಂಬಾ ದಿನಗಳಾದವು. ಆಹಾ, ಎಂಥ ಮಾತು! ಹುಟ್ಟಿದ ಮಣ್ಣಿಂದ, ತನ್ನ ಪ್ರೀತಿಯ ಭಾಷೆಯಿಂದ ದೂರ ಇದ್ದ ಒಬ್ಬ ವ್ಯಕ್ತಿಯ ಹೃದಯದ ಮಾತು ಇದು ಅಲ್ವಾ? ನೋಡಿ, ರಾಷ್ಟ್ರಕವಿ ಕುವೆಂಪು ಅವರು ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಬರೆಯೋಕೆ ದಶಕಗಳ ಮೊದಲೇ ಆ ಮಾತಿನ ನಿಜವಾದ ಅರ್ಥವನ್ನ ಜಗತ್ತಿಗೆ ಬದುಕಿ ತೋರ್ಸಿದವರು ಬಿ.ಎಲ್. ರೈಸ್. ಹುಟ್ಟಿನಿಂದ ಅವರು ಆಂಗ್ಲರಿರ್ಬೋದು, ಆದ್ರೆ ಅವರ ಆತ್ಮ, ಅವರ ಹೃದಯ ಸಂಪೂರ್ಣವಾಗಿ ಕನ್ನಡವಾಗಿತ್ತು. ಸೊ ಬಿ.ಎಲ್. ರೈಸ್ ಅವರ ಈ ಕಥೆ ನಮ್ಮ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಇಡುತ್ತೆ. ಒಂದು ಪರಂಪರೆಯನ್ನ, ಒಂದು ಇತಿಹಾಸವನ್ನ ಉಳಿಸಬೇಕು ಅಂದ್ರೆ ಬರೀ ಜ್ಞಾನ, ಪಾಂಡಿತ್ಯ ಇದ್ರೆ ಸಾಕಾಗುತ್ತಾ? ಅಥವಾ ಅದನ್ನೂ ಮೀರಿ ರೈಸ್ ಅವರಿಗಿದ್ದ ಹಾಗೆ ಆ ಪರಂಪರೆ ಮೇಲೆ ಒಂದು ನಿಷ್ಕಲ್ಮಶವಾದ ಆಳವಾದ ಪ್ರೀತಿ ಇರ್ಬೇಕಾ? ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?